ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಮತ್ತು ನಮಗೆ ಒಂದು ಒಳ್ಳೆಯ ವಿಷಯ ಏನಂತ ಹೇಳಿದ್ರೆ, Belthangady ಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಬಹಳ ಹೆಚ್ಚಿನ ಒಂದು ಪ್ರಾಮಾಣಿಕತೆಯಿಂದ ಮತ್ತು ಶ್ರದ್ಧೆಯಿಂದ ಈ ಚುನಾವಣೆಯ ಪ್ರಚಾರದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ಇರೋದ್ರಿಂದ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸಬೇಕು ಅಂತ ಬಂದಿದ್ದೇನೆ. ಇವತ್ತು ಈ ಚುನಾವಣೆ, ಲೋಕಸಭಾ ಚುನಾವಣೆ ಖಂಡಿತವಾಗಿಯೂ ನಮಗೆ ಸವಾಲೇ. ಯಾಕೆಂತ ಹೇಳಿದ್ರೆ ಬಹಳ ವರ್ಷಗಳಿಂದ ನಾವು ಈ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಆಗಿಲ್ಲ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಂತೂ ಬಹಳ ವರ್ಷಗಳಾಗಿದೆ, ಬಹಳ ಚುನಾವಣೆಗಳಾಗಿದೆ. ಅದೇನೇ ಇರಲಿ, ಈ ಬಾರಿ ಖಂಡಿತ ನಮಗೆ ಒಂದು ಒಳ್ಳೆಯ ಅವಕಾಶ ಇದೆ ಅಂತ ಎಲ್ಲರ ಬಾಯಲ್ಲೂ ಕೂಡ ಬರ್ತಾ ಇರುವಂಥದ್ದು ಒಂದು ಒಳ್ಳೆಯ ಒಂದು ವಿಷಯ ಅಂತ ಹೇಳಕ್ಕೆ ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಕರ್ನಾಟಕದಲ್ಲಿ ಒಂದೇ ಅಲ್ಲ, ಇಡೀ ದೇಶದಲ್ಲೇ ವಾತಾವರಣ ಬದಲಾವಣೆ ಆಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯವರು ಬಹಳ ದೊಡ್ಡ ಒಂದು ಆ, ಸೃಷ್ಟಿಯನ್ನ, ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ನಾವು ಗೆದ್ದೇ ಬಿಟ್ಟಿದ್ದೇವೆ, ನಾನೂರು ಸೀಟ್ ದಾಟ್ತೀವಿ ಅಂತ ಹೇಳಿ ಒಂದು ಅಬ್ಬರದ ಪ್ರಚಾರವನ್ನ ಮಾಡಿ ವಿರೋಧ ಪಕ್ಷಗಳಲ್ಲಿ ಆತ್ಮವಿಶ್ವಾಸವನ್ನು ಕುಗ್ಗಿಸಬೇಕು ಅಂತ ದೃಷ್ಟಿಯಿಂದ ಮತ್ತು ಮಾಧ್ಯಮಗಳ ಒಂದು ಏನು ನಿಯಂತ್ರಣ ಇದೆ ಅದನ್ನು ಉಪಯೋಗಿಸ್ಕೊಂಡು ಆ ರೀತಿಯಾದಂಥ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ನಾವು ಗೆದ್ದೇ ಬಿಟ್ಟಿದ್ದೀವಿ ಅಂತ ಹೇಳಿ ಇವತ್ತು ಬಿಜೆಪಿಯವರು ಮಾತನಾಡ್ತಾ ಇದ್ದಾರೆ. ಮತ್ತು ಎಲ್ಲಿಯವರೆಗೂ ಮೊನ್ನೆ ಮೋದಿಯವರು ಮೈಸೂರು ಬಂದಾಗ ಮತ್ತು ನಂತರ ಅವರು ಭಾಷಣ ಭಾಷಣದಲ್ಲಿ ಎರಡು ಸಾವಿರದ ನಲವತ್ತೇಳನೇ ಇಸ್ವಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿವರೆಗೂ ನಾವ್ ಇರ್ತೀವಿ, ಅಲ್ಲಿವರೆಗೂ ನಾವೆಲ್ಲ ಅಧಿಕಾರ ಮಾಡ್ತಾ ಇರ್ತೀವಿ ಅಂತ ಆ ರೀತಿಯಾದಂತ ಒಂದು ಅತಿರೇಕವಾದಂತ ಮಾತುಗಳು. ಆದ್ರೆ ಅವರ ಭಾಷಣದಲ್ಲಿ ಕರ್ನಾಟಕ ರಾಜ್ಯದ ಬಗ್ಗೆ ಆಗಲಿ, ಕರ್ನಾಟಕ ಏನ್ ಸಾಧನೆ ಮಾಡಿದರಾಗ್ಲಿ ಅದ್ರ ಬಗ್ಗೆ ಆಗ್ಲಿ ಏನನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಕರ್ನಾಟಕಕ್ಕೆ ಆಗಿರುವಂತಹ ಸಮಸ್ಯೆಗಳೇನಿದೆ, ನಾವೆತ್ತಿರುವಂತಹ ಅನೇಕ ವಿಷಯಗಳ ಬಗ್ಗೆ, ಆಗಿರುವಂತಹ ಅನ್ಯಾಯಗಳ ಬಗ್ಗೆ, ಅದು ತೆರಿಗೆಯಲ್ಲಿ ಇರ್ಬೋದು, ಅನುದಾನದಲ್ಲಿರ್ಬೋದು, ಯೋಜನೆಗಳಲ್ಲಿರ್ಬೋದು, ನೆರವನ್ನು ನೀಡುವಂತ, ಬರಗಾಲದ ನೆರವನ್ನು ನೀಡುವಂತ ಯಾವುದೇ ವಿಷಯಕ್ಕೂ ಕೂಡ ಒಂದಕ್ಕೂ ಉತ್ತರ ಕೊಡ್ದೇನೆ ಅವರು ಅದೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿ ಬೇರೆ ಬೇರೆ ವಿಷಯಗಳನ್ನು ಮಾತಾಡಿ ಅನಾವಶ್ಯಕವಾಗಿ ಭಾವನಾತ್ಮಕ ವಿಚಾರಗಳನ್ನು ತೆಗೆದುಕೊಂಡು ಅವರು ಭಾಷಣ ಮಾಡೋರು. ಅಂದ್ರೆ ಅದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಅಷ್ಟು ಸ್ಪಷ್ಟವಾದಂತ ವಿಷಯಗಳಿಲ್ಲ. ಯಾಕೆಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಯಾವುದೇ ಒಂದು ಕುಟುಂಬ ಆಗಿರ್ಬೋದು, ಮನೆ ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರಾಗಿರ್ಬೋದು, ಸಾಮಾನ್ಯ ವರ್ಗದ ಜನರು, ಮಧ್ಯಮ ವರ್ಗದ ಜನರಿಗೆ ಅವರಿಂದ ಯಾವುದೇ ರೀತಿಯ ಒಂದು ಅನುಕೂಲ ಆಗಿಲ್ಲ. ಕೇವಲ ಅವರು ತಮ್ಮ ಅಬ್ಬರದ ಪ್ರಚಾರ ಮತ್ತು ಅವರ ಒಂದು ಏನು ವ್ಯಕ್ತಿ, ಅವರ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಎಲ್ಲಿವರೆಗೂ ಹೋಗಿದೆ ಅಂತ ಹೇಳಿದ್ರೆ, ಇವತ್ತು ಬಿಜೆಪಿನೇ ಇಲ್ಲ ಆ ರೀತಿ ಹೇಳ್ಬಿಟ್ಟಿದ್ದಾರೆ. ಮೋದಿ ಅವರ ಭಾಷಣದಲ್ಲಿ ಅವರು ಬಿಜೆಪಿ ಅಂತ ಪದನೇ ಉಪಯೋಗ ಮಾಡಲಿಲ್ಲ. ಅವ್ರು ಕೇವಲ ಮೋದಿ ಮೋದಿ ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಅವ್ರ ಹೆಸರು ಇಪ್ಪತ್ತು ಸಲ ಹೇಳಿದ್ದಾರೆ. ಅಂದ್ರೆ ಇವತ್ತು ಬಿಜೆಪಿನ ತೆಗೆದಾಕ್ಬಿಟ್ಟು ಮೋದಿನೇ ಎಲ್ಲ ಆಗೋಗಿರೋದು ಅಂತ ಈ ಆಗೋಗಿರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅವರ ಮ್ಯಾನಿಫೆಸ್ಟೋ ಕೂಡ ಮೋದಿ ಮೋದಿ ಕಿ ಸಂಕಲ್ಪ, ಅವ್ರ ಗ್ಯಾರಂಟಿ ಕೂಡ ಮೋದಿ ಕಿ ಗ್ಯಾರಂಟಿ, ಅವರ ಮ್ಯಾನಿಫೆಸ್ಟೋ ಮೋದಿ ಕಾ ಸಂಕಲ್ಪ. ಅಂದ್ರೆ ಎಲ್ಲಿವರೆಗೂ ತಗೊಂಡೋಗಿದೆ ಅಂತ ಹೇಳಿದ್ರೆ, ಇವತ್ತು ಪಕ್ಷವೂ ಕೂಡ ಅವ್ರ ಅವರ ಕಾಲ್ ಕೆಳಗಡೆ ಇರಬೇಕು, ಇಡೀ ದೇಶ ಅವ್ರ ಕೈ ಅವ್ರ ಅವ್ರ ಕಾಲ್ ಕೆಳಗಡೆ ಇರಬೇಕು, ನಾನು ಒಬ್ಬನೇ ಇರಬೇಕು, ಯಾರೂ ಇರಬಾರ್ದು ಅಂತ ಹೇಳಿ ಒಂದು ವಿರೋಧ ಪಕ್ಷಗಳನ್ನ ಮುಗಿಸ್ಬೇಕು. ನಾನು ವಿರೋಧ ಪಕ್ಷ ಮುಖಂಡಗಳನ್ನೆಲ್ಲರೂ ಕೂಡ ನಾನು ಅವ್ರಿಗೆ ರಾಜಕೀಯ ಮಾಡೋದಕ್ಕೆ ಬಿಡಬಾರ್ದು ಅಂತ ಹೇಳಿ ಎಲ್ಲಿವರೆಗೂ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರ ಸದಸ್ಯತ್ವವನ್ನೇ ತೆಗೆದಾಕುವಂತ ಕೆಲಸ, ಯಾವುದೋ ಒಂದು ಭಾಷಣ ಮಾಡಿದ್ದಕ್ಕೆ ಮೂರು ವರ್ಷ ಜೈಲು ಶಿಕ್ಷೆ ಅಂತ ಕೊಡ್ತಾರ. ಅವ್ರು ತಪ್ಪು ಹೇಳಿರ್ಲಿಲ್ಲ ಪಾಪ, ಆದ್ರೂ ಆ ಕೋರ್ಟ್ ಮುಖಾಂತರ ಎರಡು ವರ್ಷದ ನಂತರ ಕೇಸನ್ನು ನಡೆಸಿ ಯಾವುದೋ ಒಂದು ಗುಜರಾತ್ ಅಲ್ಲಿರುವಂತ ಸಣ್ಣ ಕೋರ್ಟ್ ಮುಖಾಂತರ ಮೂರು ವರ್ಷದ ಜೈಲು ಶಿಕ್ಷೆ ಕೊಟ್ಟು ಅನರ್ಹ ಮಾಡ್ತಕ್ಕಂಥ ಕೆಲಸ ಮಾಡಿ ಮನೆಯಿಂದಲೂ ಕೂಡ ಆಚೆ ಕಳಿಸಿದ್ರು. ಅಂದ್ರೆ ಯಾವ ರೀತಿಯಾಗಿ ದ್ವೇಷದ ರಾಜಕಾರಣ, ಯಾವ ರೀತಿಯಾಗಿ ಕೆಟ್ಟ ಕೀಳ ಮಟ್ಟದ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ. ಹೇಳೋದು ಮಾತ್ರ ರಾಮರಾಜ್ಯ ಮಾಡ್ಬೇಕು ಅಂತ, ಆದ್ರೆ ಮಾಡೋದೆಲ್ಲ ರಾವಣನ ಕೆಲಸನೇ ಮಾಡ್ತಾ ಇರೋದು ಹೊರತು ರಾಮನ ಕೆಲಸ ಯಾವ್ದು ಮಾಡ್ತಾ ಇಲ್ಲ ಅವರು. ಸೊ ಇದು ಇವತ್ತು ಇರೋ ವಿಷಯ. ಇದು ಈ ಕಾರಣದಿಂದ ಇವತ್ತು ನಿಜವಾದಂತ ಒಂದು ಅನಾಲಿಸಿಸ್ ಮಾಡಿದಾಗ ಇವತ್ತು ಬಿಜೆಪಿಗೆ ಈ ದೇಶದಲ್ಲಿ ಈ ಬಾರಿ ಇನ್ನೂರು ಸೀಟು ಕೂಡ ಗಳಿಸುವುದು ಕಷ್ಟ ಆಗುತ್ತೆ ಅಂತ ನಿಜವಾದಂತ ಇರುವಂತ ಒಂದು ಮಾಹಿತಿ. ಉತ್ತರ ಭಾರತದಲ್ಲೂ ಕೂಡ ಇವತ್ತು ಪೈಪೋಟಿ ಹೆಚ್ಚಾಗಿದೆ. ಎಲ್ಲೂ ಕೂಡ ಈ ಮೋದಿ ಅಲೆ ಇಲ್ವೇ ಇಲ್ಲ. ಮೊನ್ನೆ ಮಂಗಳೂರು ಬಂದಾಗಲೂ ಕೂಡ ಆ ರೀತಿಯಾದ ಪ್ರತಿಕ್ರಿಯೆ ಇರಲಿಲ್ಲ. ಏನೋ ಸ್ವಲ್ಪ ಅವರು ಸೋಷಿಯಲ್ ಮೀಡಿಯಾ ತೋರಿಸ್ಕೊಂಡಿದ್ದಾರೆ ಹೊರತು ಸಾವಿರಾರು ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದ ಊರು ರಸ್ತೆ ಉದ್ದಗಳು ಕೂಡ ಜನ ಏನಿರ್ಲಿಲ್ಲ. ಎಲ್ಲೆಲ್ಲಿಂದ ಕಷ್ಟಪಟ್ಟು ಜನ ಕರೆಸಿದ್ದಾರೆ. ಒಂದು ಸಣ್ಣ ರಸ್ತೆಯಲ್ಲೇ ಮಾಡಿ ಅದು ಅಲ್ಪ ಒಂದು ಡಿಸ್ಟೆನ್ಸ್ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಎಲ್ಲೂ ಕೂಡ ಮೋದಿ ಅಲೆ ಇಲ್ಲ.
ಆದ್ರಿಂದ ಇವತ್ತು ಬದಲಾವಣೆ ಆಗುವಂಥದ್ದು ನೂರಕ್ಕೆ ನೂರು ಆಗ್ತದೆ. ಕರ್ನಾಟಕದಲ್ಲಂತೂ ನಮಗೆ ದಿನೇ ದಿನೇ ನಮ್ಮ ಗ್ರಾಫ್ ಹೆಚ್ಚಾಗ್ತಾ ಇದೆ. ಎವ್ರಿ ಡೇ ಇವತ್ತು ಕಾಂಗ್ರೆಸ್ಸಿನ ಒಂದು ಗ್ರಾಫ್ ಮೇಲ್ ಬರ್ತಾ ಇದೆ. ಸೊ ಗೆಲ್ಲುವಂತ ಅವಕಾಶ ಇವತ್ತು ಎಲ್ಲ ಕಡೆ ಇದೆ. ಅದರಲ್ಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿ ಬಗ್ಗೆ, ನಮ್ಮ ಪಕ್ಷದ ಬಗ್ಗೆ, ನಾವು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ, ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಎಲ್ಲ ತರ ಪಾಸಿಟಿವ್. ಈಗ ಯಾವುದು ನೆಗೆಟಿವ್ ಇಲ್ಲ ನಮ್ಗೆ. ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಿಲ್ಲ ಅಂತ ಹೇಳಕ್ಕಾಗಲ್ಲ, ಕಾಂಗ್ರೆಸ್ ಸರ್ಕಾರ ಸ್ಪಂದಿಸಲಿಲ್ಲ ಅಂತ ಹೇಳಕ್ಕಾಗಲ್ಲ. ಅದು ಒಂದ್ ಕಡೆ. ಇನ್ನೊಂದ್ ಕಡೆ ಎಲ್ಲ ಲೀಡರ್ಸ್ ಕೂಡ ಆದಷ್ಟು ಎಲ್ಲ ಕಡೆ ಇವತ್ತು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ನಮ್ಮ ಜಿಲ್ಲೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಯ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಭ್ಯರ್ಥಿ ಬಗ್ಗೆನೂ ಇವತ್ತು ಒಳ್ಳೆ ಜನರಲ್ಲಿ ಪ್ರತಿಕ್ರಿಯೆ ಇದೆ. ಒಬ್ಬ ಯುವಕರು ಕೊಟ್ಟಿದ್ದೇವೆ, ಒಳ್ಳೆಯ ಚೆನ್ನಾಗಿ ಸಂಘಟನೆ ಮಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಇವತ್ತು ನಮ್ಮ ಪದ್ಮನಾಭ್ ಬಗ್ಗೆನೂ ಕೂಡ ಒಳ್ಳೆ ಅಭಿಪ್ರಾಯ ಇದೆ. ಸೊ ಇದೆಲ್ಲ ಕೂಡ್ ಬಂದಿರೋದ್ರಿಂದ ಬಿಜೆಪಿಯಲ್ಲಿ ಇರುವಂತ ಒಂದು ಉತ್ಸಾಹ ಏನಿದೆ ಅದು ಕಾಣ್ತಾ ಇಲ್ಲ. ಕಾಂಗ್ರೆಸ್ ಅಲ್ಲಿ ನಾವು ಒಂದು ರೀತಿ ಈ ಚುನಾವಣೆ ಗೆಲ್ಲಬೇಕು ಅಂತ ಒಂದು ಆ ಒಂದು ಹುರುಪಿದೆ, ಆ ಛಲ ಇದೆ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ. ಅದು ಇವತ್ತು ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇನ್ನಿರುವಂತದ್ದು ಒಂದು ಏಳೆಂಟು ದಿವಸ. ಸೊ ಏಳೆಂಟು ದಿವಸದಲ್ಲಿ ಕೊನೆಯ ಬಹಳ ಮುಖ್ಯವಾದಂತಹ ಘಟ್ಟಕ್ಕೆ ಬಂದಿದ್ದೇವೆ. ಚುನಾವಣೆಗಳು ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು ಒಂದು, ಅದು ನಾವು ಮಾಡಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಗೆಲುವಿನ ಅವಕಾಶ ಇದೆ ಅಂತ ಇವತ್ತಿನ ದಿವಸ ಚರ್ಚೆ ಇಡೀ ಕರ್ನಾಟಕದಲ್ಲಿ ಆಗ್ತಾ ಇದೆ. ದಕ್ಷಿಣ ಕನ್ನಡ ಇರ್ಬೋದು, ಉಡುಪಿ ಚಿಕ್ಕಮಗಳೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಎಲ್ಲ ಕಡೆ ಕಾಂಗ್ರೆಸ್ ಗೆಲ್ಲುವಂತ ಅವಕಾಶ ಇದೆ. ಯಾವುದೋ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಅಂತ ಏನು ಅನ್ಕೊಂಡ್ಬಿಟ್ಟಿದ್ರು, ಇವತ್ತು ಅದು ಬದಲಾಯಿಸುವಂತ ಒಂದು ಕೆಲಸ ಇವತ್ತು ಆಗಿದೆ. ಈಗ ಉಳಿದಿರುವಂತದ್ದು ಈಗ ನಾವು ಈ ಕೊನೆಯ ಘಟ್ಟ, ನಮ್ಮ ಮತದಾರರನ್ನ ಆ ಮತ ಬೂತ್ಗೆ ಬರುವಂತದ್ದಕ್ಕೆ ಅವರಿಗೆ ಎಲ್ಲ ಅವ್ರಿಗೆ ಸರಿಯಾದ ರೀತಿಯಲ್ಲಿ ನಾವು ಪ್ರಚಾರ ಮಾಡಿ ಅಲ್ಲಿ ಬರೋ ತರ ಮಾಡುವಂಥದ್ದೇ ಇವತ್ತು ನಮ್ಮ ಎಲೆಕ್ಷನ್ ನಿಂತಿರುವಂಥದ್ದು. ನಮ್ಮ ಮತದಾರರು, ನಮ್ಮ ಬರುವಂತ ಮತದಾರರು ಕಡಿಮೆ ಈಗ ಜನರಿಗೆ ಒಂದು ಒಂದು ತೀರ್ಮಾನ ಬಂದಿದೆ. ಹೆಚ್ಚು ಕಮ್ಮಿ ಇನ್ನೇನು ನಾಲ್ಕೈದು ದಿವಸ ಬದಲ ಅವ್ರ ಮನಸ್ಸೇ ಬದಲಾವಣೆ ಆಗಲ್ಲ. ನಮ್ಮ ಪರವಾಗಿರುವಂತವ್ರನ್ನ ನಾವು ಅವರು ವೋಟಿಂಗ್ ಕರ್ಕೊಂಡ್ ಬರ್ಬೇಕು, ಮಾಡ್ಬೇಕು ಅವರು. ಅದು ಮಾಡಬೇಕಾದ್ರೆ ಇವತ್ತು ನಮ್ಮ ಎಲ್ಲ ಬೂತ್ ಮಟ್ಟದಲ್ಲಿರುವಂತಹ ವರ್ಕರ್ಸ್, ಲೀಡರ್ಸ್ ಇವತ್ತು ಹೇಳಿದ್ರೆ ನಮಗೆ ತುಂಬಾ ಸಂತೋಷ ಆಯ್ತಿದ್ದು. ನನ್ನ ಬೂತು ನನ್ನ ಜವಾಬ್ದಾರಿ. ಇಡೀ ದಿವಸ ಎಲ್ಲ ಮುಖಂಡರುಗಳು ಅದೇ ಇದ್ದು ಭಾನುವಾರ ಆಗಿರುತ್ತೆ, ಎಲ್ಲರೂ ಸಿಗ್ತಾರೆ ಅಂತ ಹೇಳಿ ಈ ದಿವಸ ಬೆಳಗ್ಗೆಯಿಂದ ಸಂಜೆ ಮಾಡಿದ್ರೆ ಅದೊಂಥರ ಇಡೀ ಎಲ್ಲ ಅಸೆಂಬ್ಲಿ ನಮ್ಮ ಪ್ರತಿಯೊಂದು ಬೂತ್ನಲ್ಲೂ ಕೂಡ ಒಂದು ಕೆಲಸ ಆಗುತ್ತೆ. ಈ ನೀವು ಮನೆ ಮನೆಗೆ ಹೋಗಿ ಅಲ್ಲೇ ಏನ್ ನಿಮ್ಮ ಬೂತ್ಗಳಲ್ಲೇ ಇದ್ದು ಜನರ ಜೊತೆ ಸಂಪರ್ಕದಲ್ಲಿ ಇಟ್ಕೊಂಡು ಜನರ ಜೊತೆ ಮಾತನಾಡ್ತಾ ಕೊನೆಯ ಹಂತಕ್ಕೆ ತಗೊಂಡು ಹೋಗ್ಬೇಕು.
ಅದೇ ಇವಾಗ ಇರುವಂತದ್ದು. ಅದರಿಂದ ಇವತ್ತು ನಮ್ಮ ರಕ್ಷಿತ್ ಶಿವರಾಮ್ ಅವರು ನಿಜವಾಗ್ಲೂ ಅವ್ರಿಗೂ ಸಲ್ಲಿಸ್ತೀನಿ. ಒಬ್ಬ ಯುವಕನಾಗಿ ಇವತ್ತು ಕಳೆದ ಚುನಾವಣೆಯಲ್ಲಿ ಸೋತ ನಂತರ ಇವತ್ತು ನಿಂತು ಇಲ್ಲಿ ಹಗಲು ರಾತ್ರಿ ದುಡಿತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಹ್ಮ್ ಅದು ಇರ್ಲಿ, ಆದ್ರಿಂದ ಅದನ್ನು ಕೂಡ ಸರಿಪಡಿಸೋಣ. ಆದ್ರೆ ಅವರು ಇವತ್ತಿನ ದಿವಸ ಒಬ್ಬ ಯುವ ನಾಯಕ ಆಗಿ ಹೊರಹೊಮ್ಮುತ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಅವರು ಕೂಡ ಸೇರಿದ್ದೀರಾ, ಎಲ್ಲ ಸೇರಿ ಇವತ್ತು ಎಲ್ಲ ಮಾಡ್ತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಒಂದು ಈ ಬಹಳ ಕ್ರೂಷಿಯಲ್ ಈಗ, ಬಹಳ ಮುಖ್ಯ ಈಗ. ಅದರಿಂದ ನಿಮ್ಮನ್ನ ಇವತ್ತು ಭೇಟಿ ಮಾಡ್ತಾ ಇದ್ದೀನಿ. ನೀವುಗಳು ಮುಂದೆ ಇನ್ನೊಂದು ವಾರ ನಮ್ಮ ಪಕ್ಷದಿಂದ ಪಕ್ಷದ ಪರವಾಗಿ ನಿಮ್ಮನ್ನ ಮನವಿ, ನೀವು ಹಗಲು ರಾತ್ರಿ ಕೆಲಸ ಮಾಡಿ ಜನರನ್ನ ಆದಷ್ಟು ಮಟ್ಟಿಗೆ ಅವರನ್ನ ಕನ್ವಿನ್ಸ್ ಮಾಡುವಂಥದ್ದು, ಅವ್ರಿಗೆ ಹೇಳುವಂಥದ್ದು, ಮಾಹಿತಿಗಳು, ಇವತ್ತು ನಮ್ಮ ಸಾಧನೆಗಳೇನಿದೆ, ನಮ್ಮ ಸರ್ಕಾರ ಏನ್ ಮಾಡಿದೆ, ಈಗಾಗಲೇ ನಿಮ್ಮ ಅವ್ರಿಗೆ ಏನ್ ಕಾರ್ಯಕ್ರಮ ಮುಟ್ಟಿದೆ, ಮುಂದೆ ನಮ್ಮ ಈಗಾಗಲೇ ನಿನ್ನೆ ಪ- ಪತ್ರಿಕೆ ನೋಡಿದಿರ ನೀವು, ಏನು ನಮ್ಮ ಮುಂದೆ ಅಧಿಕಾರಕ್ಕೆ ಬಂದ್ರೆ, ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ, ಆರೋಗ್ಯ ವಿಮೆಯನ್ನ ಇವಾಗ ಏನ್ ಐದು ಲಕ್ಷ ಇದೆ ಅದನ್ನ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ನಾವು ಏರಿಸ್ತಾ ಇದೀವಿ ಆರೋಗ್ಯ ವಿಮೆಯನ್ನ. ಅದು ನಿಜವಾಗ್ಲೂ ಬಹಳ ಒಳ್ಳೆ ಪ್ರೋಗ್ರಾಮ್. ಅದು ರಾಜಸ್ಥಾನದಲ್ಲಿ ಮಾಡಿದ್ರು, ಅಶೋಕ್ ಗೆಹ್ಲೋಟ್ ಅವ್ರು ಮಾಡಿದ್ರು. ಅವರೊಂದು ಆಕ್ಟ್ ಅಂತ ತಗೊಂಡ್ಬಂದು ಚುನಾವಣೆಗಿಂತ ಅವರೊಂದು ಎಂಟು ತಿಂಗಳ ಹಿಂದೆ ಮಾಡಿದ್ರು. ಆದ್ರಿಂದ ಅದನ್ನ ನೋಡಿ ಅದು ನನಗೂ ಅಶೋಕ್ ಗೆಹ್ಲೋಟ್ ಸಿಕ್ಕಿದ್ರು, ನೀವು ಕರ್ನಾಟಕದಲ್ಲೂ ಇದನ್ನು ಮಾಡಿ ಅಂತ ನನಗೆ ಹೇಳ್ತಾ ಇದ್ರು. ಹೌದು, ನಾನು ಚರ್ಚೆ ಮಾಡ್ತೀನಿ ಅಂತ ನಾನು ಮೊನ್ನೆ ಒಂದು ಎರಡು ತಿಂಗಳಿಂದ ಹೇಳಿದ್ದೆ ಅವ್ರಿಗೆ. ಆದ್ರಿಂದ ಇವತ್ತು ಅದು ಅತ್ಯಂತ ಒಳ್ಳೆಯ ಪ್ರೋಗ್ರಾಮ್. ಬಹುಶಃ ಅನೇಕ ಜನರಿಗೆ ಇವತ್ತು ಆರೋಗ್ಯದ ಚಿಕಿತ್ಸೆಯಲ್ಲೇನೆ ಅವ್ರು ಎಷ್ಟು ಶ್ರೀಮಂತರು ಬಡವರಾಗ್ಬಿಡ್ತಾರೆ. ಆ ಚಿಕಿತ್ಸೆ ಮಾಡೋ ಮು- ಮು- ಮುಕ್ತ ಆಗುವಂತಷ್ಟಕ್ಕೆ ಅವ್ರು ಇರುವಂತಹ ಆಸ್ತಿ ಆಗ್ಲಿ, ಅವ್ರ ಬ್ಯಾಂಕ್ ಡಿಪಾಸಿಟ್ ಆಗ್ಲಿ, ಸಾಲ ಮಾಡ್ಕೊಂಡು ಏನೋ ಒ- ಒಡವೆ ಮಾರಿ ಟ್ರೀಟ್ಮೆಂಟ್ ಕೊಡೋ ಪರಿಸ್ಥಿತಿ ಇದೆ. ಸೊ ಇದು ಒಂದು ನಿಜವಾಗ್ಲೂ ಅತ್ಯಂತ ಒಂದು ಬಹಳ ಒಳ್ಳೆಯ ಒಂದು ಯೋಜನೆ. ಅದೇ ರೀತಿ ಯುವಕರಿಗೆ ನಾವು ಅವರಿಗೆ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮ ಏನಿದೆ, ಅವರಿಗೆ ಆ ಒಂದು ಕೌಶಲ್ಯವನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಪ್ರತಿ ಎಲ್ಲ ಕಡೆ ಫ್ಯಾಕ್ಟ್ರಿಗಳಲ್ಲಿ, ಕಂಪನಿಗಳಲ್ಲಿ ಒಂದು ವರ್ಷ ಅವರಿಗೆ ಕೆಲಸವನ್ನ ಆ ಫ್ಯಾಕ್ಟ್ರಿಗಳಲ್ಲಿ ಕೊಡಿಸುವಂಥದ್ದು, ಅವರಿಗೆ ಸ್ಟೈಪೆಂಡ್ ಸರ್ಕಾರನೇ ಕೊಡೋದು. ಯಾರು ವಿದ್ಯಾಭ್ಯಾಸ ಮಾಡಿರ್ತಾರೆ ಅವರಿಗೆ ಸ್ಟೈಪೆಂಡ್ ಸರ್ಕಾರವೇ ಕೊಟ್ಟು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆಗುವಷ್ಟು ಅವ್ರಿಗೆ ಆ ಟ್ರೈನಿಂಗ್ ಸಿಕ್ಕಿದ ಮೇಲೆ ನಾಳೆ ಅವರು ಉದ್ಯೋಗಕ್ಕೆ ಅರ್ಹತೆ ಪಡ್ಕೊಳ್ತಾರೆ, ಕೆಲಸಕ್ಕೆ ಅರ್ಹತೆ ಸಿಗುತ್ತೆ, ಬೇರೆ ಕಡೆ ಮಾಡ್ಬೋದು ಆ ಕಂಪನಿಗಳು. ಈ ರೀತಿಯಾದಂತ ಮತ್ತು ಆ, ನಮ್ಮ ರೈತರಿಗೆ ಕನಿಷ್ಠ ಬೆಲೆಯನ್ನ ಅದನ್ನು ಹಕ್ಕಾಗಿ ಕೊಡುವಂಥದ್ದು, ಗ್ಯಾರಂಟಿಯಾಗಿ ಕನಿಷ್ಠ ಬೆಂಬಲ ಬೆಲೆ. ಸೊ ಆದ್ರಿಂದ ಇಂತಹ ಕಾರ್ಯಕ್ರಮಗಳಿಗೆ ನಾವು ಬಿಜೆಪಿ ಅವ್ರದ್ದೇನಿದೆ, ಅವ್ರು ಯಾವ ಕಾರ್ಯಕ್ರಮ ಸಾಮಾನ್ಯ ಜನರಿಗೆ ಮುಟ್ತದೆ? ನಾನು ನೋಡಿದೆ, ಯಾವ ಯೋಜನೆ ಕೂಡ ಅದು ಅವರು ಮೊನ್ನೆ ಮೋದಿಯವರ ಭಾಷಣದಲ್ಲಿ ಹೇಳಿದ್ರು, ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚಿರೋರಿಗೆ ನಾವು ಟ್ರೀಟ್ಮೆಂಟ್ ಫ್ರೀ ಮಾಡ್ತೀನಿ ಅಂತ. ನಮ್ಮ ದೇಶದಲ್ಲಿ ನಮ್ಮ ಕಾರ್ಯಕ್ರಮ ಇಪ್ಪತ್ತೈದು ಲಕ್ಷ ಇಡೀ ರಾಜ್ಯ ದೇಶದ ಎಲ್ಲಾ ಕುಟುಂಬಗಳಿಗೆ ಅನ್ವಯಿಸ್ತದೆ. ಹೆಚ್ಚು ಕಡಿಮೆ ಕುಟುಂಬಗಳಿಗೆ ಈ ಯೋಜನೆ ಮುಟ್ತದೆ. ಅವರು ಕೇವಲ ಎಪ್ಪತ್ತು ಲಕ್ಷಕ್ಕೆ ಎಪ್ಪತ್ತೈದು ವರ್ಷಕ್ಕೆ ಹೆಚ್ಚಿರೋರು ಮಾತ್ರ. ಎಷ್ಟು ಜನ ಇದ್ದಾರೆ ಅದರಲ್ಲಿ? ಅದೇ ರೀತಿ ಅವ್ರು ಬೇರೆ ಯಾವ ಯೋಜನೆ ಯಾವುದು ಇಲ್ಲ, ಯಾವುದು ಸಾಮಾನ್ಯ ಜನರಿಗೆ ಅನುಕೂಲ ಆಗುವಂಥದ್ದು ಒಂದು ಹೇಳುದಿಲ್ಲ. ಅವ್ರು ಏನಂತ ಹೇಳಿದ್ರೆ, ಬರೀ ಈ ಹಿಂದುತ್ವದ ಮೇಲೆ, ಈ ಇದರ ಮೇಲೆ ನಾವು ಗೆದ್ದುಕೊಳ್ಳೋಣ ಮತ್ತು ನಾವು ವಿಶ್ವಗುರು ಆಗಿದ್ದೀವಿ, ವಿಶ್ವ ವಿಶ್ವದಲ್ಲಿ ಹೆಸರು ಮಾಡಿದ್ದೀವಿ, ಯಾರು ಯಾರ ಹೆಸರು ಮಾಡಿದ್ದೀವಿ, ಇಡೀ ವಿಶ್ವದಲ್ಲೇ ಆಕ್ಚುಲಿ ನಮ್ಮ ದೇಶವನ್ನ ಟೀಕೆ ಮಾಡಕ್ಕೆ ಹೆಚ್ಚಾಗಿ ಹೋಗಿದೆ. ಇಡೀ ವಿಶ್ವದಲ್ಲಿ ಈ ಭಾರತ ಒಂದು ಪ್ರಜಾಪ್ರಭುತ್ವ ರಾಜ್ಯ ರಾಷ್ಟ್ರ ಆಗಿತ್ತು, ಅದು ಅದು ಕುಗ್ತಾ ಇದೆ ಅಂತ ಹೇಳಿ ಒಂದು ಇಡೀ ವಿಶ್ವದಲ್ಲಿ ಯಾವುದೇ ನೀವು ಪತ್ರಿಕೆಗಳು ತೆಗೀರಿ, ನಮ್ಮ ದೇಶದ ಬಗ್ಗೆ ನೆಗೆಟಿವ್ ಆಗಿನೇ ಬರೆಯೋದಕ್ಕೆ ಪ್ರಾರಂಭ ಆಗೋಗಿದೆ. ಕಳೆದ ಆರೆಂಟು ತಿಂಗಳು ಒಂದು ವರ್ಷದಿಂದ ಹೆಚ್ಚಾಗಿ ಪ್ರಾರಂಭ ಆಗಿದೆ. ಸೊ ಇವರು ಸ್ವಯಂ ಪ್ರೇರಣೆಯಿಂದಲೇ ಇವರೇ ಘೋಷಣೆ ಮಾಡ್ಕೊಂಡು ನಾನು ವಿಶ್ವಗುರು, ಇವರೇ ಘೋಷಣೆ ಮಾಡ್ಕೊಂಡ್ಬಿಡೋದು ನಾನು ಏನೋ ಎರಡ್ ಸಾವಿರದ ನಲವತ್ತನೇ ಇಸ್ವಿವರೆಗೂ ನಮ್ಮ ಕಾರ್ಯಕ್ರಮ ಹತ್ತು ವರ್ಷದ ಏನ್ ಮಾಡಿದ ಅಂತ ಹೇಳಿ ಅಂತ ಹೇಳಿದ್ರೆ ಅದು ರೆಡಿ ಆಗಿದೆ. ಸೊ ಈ ತರ ಇರಬೇಕಾದ್ರೆ ನಾವು ಖಂಡಿತ ಇದು ಜನರಲ್ಲಿ ನಾವು ಹೇಳಬೇಕು, ಮಾತಾಡಬೇಕು, ಪ್ರಚಾರ ಮಾಡಬೇಕು, ತಿಳುವಳಿಕೆ ನೀಡಬೇಕು, ವಿಷಯಗಳನ್ನು ಮುಟ್ಟಿಸ್ಬೇಕು. ಕಾಂಗ್ರೆಸ್ ವೋಟ್ ಹಾಕಿ ಅಂತ ಹೇಳ್ಬಿಟ್ಟು ಬರೋದಲ್ಲ, ಅವರಿಗೆ ಅರ್ಥ ಆಗುವಂತ ರೀತಿಯಲ್ಲಿ ನಮ್ಮ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು, ಹಾ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು ಅವ್ರಿಗೆ ಯಾವ ಗ್ಯಾರಂಟಿಗಳ ಕಾರ್ಡ್ ಗ್ಯಾರಂಟಿಗಳು ಮುಟ್ಟಿಲ್ಲ ಅವ್ರ ಹೆಸರುಗಳನ್ನ ಬರ್ಕೊಂಡು ಇಟ್ಕೊಂಡಿರ್ಬೇಕು. ಎಲೆಕ್ಷನ್ ಆದ್ಮೇಲೆ ಮತ್ತೆ ಅವರಿಗೆ ನಮ್ಮ ಸ್ಕೀಮ್ಗಳು ಬರುವಂತ ರೀತಿಯಲ್ಲಿ ಅವರಿಗೆ ಮಾಡಿಸ್ಕೊಡ್ಬೇಕು. ಅದು ಕೂಡ ನಮ್ಮ ಕಾರ್ಯಕರ್ತರು ನಿಮ್ಮ ಮನೆ ಮನೆಗೆ ಹೋದಾಗ ಆ ಪಟ್ಟಿನ ಬರ್ಸ್ಕೊಳ್ಳಿ, ಇಟ್ಕೊಳ್ಳಿ, ಹೇಳಿ ಈ ಎಲೆಕ್ಷನ್ ಮುಗಿದ ಮೇಲೆ ಮತ್ತೆ ನಾವು ನಿಮ್ಮ ಹತ್ರ ಬರ್ತೀವಿ, ಏನಾಗಿಲ್ಲ ಅದನ್ನ ಮಾಡಿಸುವಂತ ಕೆಲಸ ಕೂಡ ಜವಾಬ್ದಾರಿಯನ್ನು ತಗೊಳ್ತೀವಿ ಅಂತ ಕೂಡ ಹೇಳ್ಬೇಕು, ಆಯ್ತಾ? ಅದನ್ನೆಲ್ಲವನ್ನು ಮಾಡ್ಬೇಕಾದ್ರೆ ಈಗ ಗ್ಯಾರಂಟಿ ಸಮಿತಿಗಳೇ ಮಾಡಿದೀವಿ. ಸೊ ಆ ಎಲ್ಲಾ ತಾಲೂಕುಗಳಲ್ಲಿ ಗ್ಯಾರಂಟಿ ಕ್ಯಾಂಪ್ಗಳನ್ನೇ ಮಾಡಿ ಯಾರ್ಯಾರಿಗೆ ಇಲ್ಲ ಅವ್ರಿಗೆ ಮಾಡೋಣ. ಅನ್ನ ಭಾಗ್ಯದಲ್ಲಿ ಬರ್ತಾ ಇಲ್ವಾ, ಬರೋ ತರ ಮಾಡೋಣ. ಗೃಹಲಕ್ಷ್ಮಿ ಬರ್ತಾ ಇಲ್ವಾ, ಬರೋ ತರ ಮಾಡೋಣ. ಇನ್ನು ಶಕ್ತಿ ಯೋಜನೆ ಅದೇನು ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ನಾವು ಆ ಯೋಜನೆಗಳು ಜನರಿಗೆ ಮುಟ್ಟಿಸುವಂತ ಕೆಲಸ ಈಗ ಗ್ಯಾರಂಟಿ ಸಮಿತಿಗಳೇ ಮಾಡಿರೋದ್ರಿಂದ, ಸರ್ಕಾರದಿಂದ ಮಾಡಿರೋ ಸಮಿತಿಗಳು, ಅದರಿಂದ ಆ ಸಮಿತಿಗಳ ಮುಖಾಂತರ ನಾವು ಮಾಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇನ್ನೊಂದು ವಿಶೇಷವಾದಂತ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ನಮ್ಮ ಪ್ರಕಾಶ್ ಶೆಣೈ ಅವರು ಮತ್ತು ಅವ್ರ ಜೊತೆಯಲ್ಲಿ ಸುಮಾರು ನಾಲ್ಕೈದು ಜನ ಅವರು ಸೇರ್ತಾ ಇದ್ದಾರೆ. ಅವರು ಕೂಡ ವಕೀಲರ ಒಳ್ಳೆ ಹೆಸರು ಮಾಡಿದ್ದಾರೆ ಅಂತ ಅದಕ್ಕೆ ನಾನು ಕೇಳಿದ್ದೇನೆ. ಮತ್ತು ಜನಪರವಾಗಿ ಅವರು ಅನೇಕ ಒಂದು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಆ ವಕೀಲ ವೃತ್ತಿಯಲ್ಲಿ. ಅವರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ತಾ ಇರೋದು ನಿಜವಾಗ್ಲೂ ಬಹಳ ಸಂತೋಷದ ವಿಚಾರ. ಇದಕ್ಕೆ ನಿಮಗೆ ಸ್ವಾಗತ.